Hello warriors, ನಮಸ್ಕಾರ ಎಲ್ಲರಿಗೂ. Welcome to Navadisha coaching class, Belagavi number 1 coaching class for SSC, banking, RRB. So February 10ಕ್ಕೆ RRB group D almost 1 ಕೋಟಿ. ಸೊ ಸುಮಾರು ಭಾಳಷ್ಟು ಹುಡುಗರು RRB group D exam ಬರೆದಿದ್ದೀರಿ. 10th ಮೇಲೆ ಇದ್ದಿರೋದು ಎಕ್ಸಾಮ್ ಅದು. 10th plus ITI ನಡೆಯುತ್ತೆ, ಓನ್ಲಿ 10th ಆದ್ರೂ ನಡೆಯುತ್ತೆ. ಓಕೆ, ಸೊ ಕೋರ್ಟ್ ಕೇಸ್ ನಡೀತಾ ಇದೆ, ಹೇಳಕ್ಕೆ ಬರಲ್ಲ ಮುಂದೆ. ಜಸ್ಟ್ ITI ಮಾಡಬಹುದು, ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ಆ್ಯಕ್ಚುಲಿ ಟ್ರ್ಯಾಕ್ ಮ್ಯಾನ್, ಫಿಟ್ಟರ್ ಇವೆಲ್ಲ ITI ಟ್ರೇಡ್ಗಳಿದ್ದಾವೆ. ಸೊ ಮುಂದೆ ಅದು ಬರೀ ITI ಆಗಬಹುದು ಅನ್ಕೋತೀನಿ ನನ್ನ ಪ್ರಕಾರ. ಓಕೆ, ಯಾಕಂದರೆ ಅದು 10th plus ITI ಇದ್ದರೆ ITIದವ್ರಿಗೆ ಒಂದು ಸ್ವಲ್ಪ ಬೆನಿಫಿಟ್ ಇರುತ್ತೆ ಭಾಳಷ್ಟು. ಲಾಸ್ಟ್ ಟೈಮು ಹಾಗೆ ಆಗಿರೋದು ಅದು ಆ್ಯಕ್ಚುಲಿ ಕೇಸ್. ಸೊ ಎಕ್ಸಾಮ್ ಮುಗ್ದಿದೆ, ಫೆಬ್ರವರಿ 10ಗೆ ಎಕ್ಸಾಮ್ ಮುಗ್ದಿದೆ. ಎಲ್ಲರೂ ಇವಾಗ ಒಂದು SSC GDಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ನೀವು. ಡೆಫಿನೆಟ್ಲಿ SSC GDಗೆ ಪ್ರಿಪೇರ್ ಆಗಲೇಬೇಕು. ಒಂದು ಎಕ್ಸಾಮ್ ಮೇಲೆ ನೀವು ನಿಂತರೆ ಡೆಫಿನೆಟ್ಲಿ ನಿಮಗೆ ಆಗೋಲ್ಲ. ಎಲ್ಲ ಎಕ್ಸಾಮ್ಸ್ಗಳು ನೀವು ಬರಿಬೇಕು, ಎಲ್ಲ ಎಕ್ಸಾಮ್ಸ್ಗಳು ಪ್ರಿಪೇರ್ ಆಗಬೇಕಂದ್ರೆ ಎಲ್ಲ ಎಕ್ಸಾಮ್ಸ್ಗಳು ಸಿಲೆಬಸ್ ಸೇಮ್ ಇದೆ, ಎಲ್ಲದ್ರಾಗೂ ಅದೇ ಮ್ಯಾಥ್ಸ್ ಇದೆ, ಅದೇ ರೀಸನಿಂಗ್ ಇದೆ, ಅದೇ GK ಇರೋದು. ಅದನ್ನು ಬಿಟ್ಟು ಬೇರೆದೇನೂ ಇಲ್ಲ. RRB ಏನು ಬೇರೆದವ್ರು ಅದೇನು ಅವ್ರು ನಿಮ್ಗೆ ಬೇರೆ ಟಾಪಿಕ್ ಕೇಳಲ್ಲ, ಅವ್ರೇನು ನಿಮಗೇನು ಬೇರೆ ಸಬ್ಜೆಕ್ಟ್ಗಳು ಕೇಳಲ್ಲ. ಅದೇ ಟಾಪಿಕ್, ಅದೇ ಸಬ್ಜೆಕ್ಟ್, ಮೂರು ಅವೇ ಇರ್ತವೆ. ಜಸ್ಟ್ ಪೇಪರ್ ಲೆವೆಲ್ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, GD ಇದೆ, SSCದವ್ರ ಪ್ಯಾಟರ್ನ್ ತಗೋತಾರೆ, ಎಡಿಕ್ವಿಟಿ ಕಂಡಕ್ಟ್ ಮಾಡ್ತಾ ಇದೆ. ಸೊ ಎಡಿಕ್ವಿಟಿ ಒಂದು ಯಾವ ಥರ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇರ್ತೈತಿ ಲಾಸ್ಟ್ 5 ಇಯರ್ಸ್ ನೋಡಿದರೆ, ಒಂದು ಲಾಸ್ಟ್ ಇಯರ್ದಿಂದ ಸ್ಟಾರ್ಟ್ ಆಗಿದೆ ಎಡಿಕ್ವಿಟಿದು, ಅವ್ರ ಪೇಪರ್ ನೋಡಿದ್ರೆ ಗೊತ್ತಾಗುತ್ತೆ. TCS conduct ಮಾಡ್ತೈತಿ ರೈಲ್ವೇದವ್ರದ್ದು. ಸೊ ರೈಲ್ವೇದವ್ರದ್ದು ಮಾತ್ರ ಪಾಸ್ಟ್ 5 ವರ್ಷ 10 ವರ್ಷದಿಂದ TCS ಇದೆ. ಸುಮಾರು ಪೇಪರ್ಗಳು ನಿಮ್ಗೆ ಗೊತ್ತಾಗ್ತವೆ. ಸೊ ಇವಾಗ ಈ ವಿಡಿಯೋದಲ್ಲಿ ನಾವು ನೋಡೋಣ. ಫಸ್ಟ್ ಆಫ್ ಆಲ್ ಎಲ್ಲರೂ ಯಾರ್ಯಾರು SSC ಇವಾಗ RRB group D ಮುಗಿದೋಯ್ತು, SSC GD prepare ಮಾಡ್ತಾ ಇದ್ದೀರಾ, ನಮ್ಮ Navadisha coaching class YouTube channel ಇದೆ, ಅಲ್ಲಿ ಹೋಗ್ರಿ. ಸುಮಾರವಾಗಿ ನಾನು ಪ್ರಾಕ್ಟೀಸ್ ಟೆಸ್ಟ್ ಮಾಡಿಸಿದ್ದೀನಿ, ಮ್ಯಾರಥಾನ್ ಕ್ಲಾಸ್ ತೊಗೊಂಡಿದ್ದೀನಿ, ಕಂಟಿನ್ಯೂಸ್ 4 ಅವರ್ಸ್ ಮ್ಯಾಥ್ಸ್ ಕ್ಲಾಸ್ ಮಾಡಿಸಿದ್ದೀನಿ, ರೀಸನಿಂಗ್ ಕ್ಲಾಸಸ್ ಇದ್ದಾವೆ, GK classes ಇದ್ದಾವೆ. ಕಂಪ್ಲೀಟ್ ಪ್ರಿಪ್ರೇಷನ್ ನಿಮ್ದು ಅಲ್ಲೇ ಆಗುತ್ತೆ. ಇವಾಗ ಯಾರಾದರೂ ಲೈವ್ ಕ್ಲಾಸಸ್ ತೊಗೋತಾ ಇದ್ದಾರಲ್ಲ, ಅದು ಪ್ರತಿಯೊಂದು ಕ್ವಶನು ನಾನು ಮಾಡಿಸಿದ್ದೀನಿ. ಅದ್ರಾಗೂ ಕೂಡ ನಿಮಗೆ ಟಫ್ ಕ್ವಶನ್ಸ್ಗಳು ಮಾಡಿಸಿದ್ದೀನಿ, ಈಸಿ ಕ್ವಶನ್ಸ್ಗಳು ಎಲ್ಲರೂ ಮಾಡ್ತಾರೆ. 10, 15, 20 LCM ಏನಾಗುತ್ತೆ, 60 ಆಗುತ್ತೆ LCM, ಲಸ ಹತ್ರದ 60 ಆಗುತ್ತೆ. ಅದ್ರ ಮೇಲೆ ಟೈಮ್ ಆ್ಯಂಡ್ ವರ್ಕ್ ಕ್ವಶನ್ಸ್ಗಳು ತೊಗೊಂಬರ್ತಾರೆ ಲೈವ್ ಆಗಿ. ಅವು ಕ್ವಶನ್ಸ್ಗಳು ಬರಂಗಿಲ್ಲ ಎಕ್ಸಾಮ್ದಲ್ಲಿ, ಅಷ್ಟು ಈಸಿ ಕ್ವಶನ್ಸ್ಗಳು ಯಾವಾಗೂ ಬರಂಗಿಲ್ಲ, ನೆನಪಿಟ್ಕೋರಿ. 10, 15, 20 ತಗೊಂಡು 10 ದಿನ ಕೆಲಸ ಮಾಡ್ತಾನೆ, 15 ದಿನ ಕೆಲಸ ಮಾಡ್ತಾನೆ, B, C 20 ದಿನ ಕೆಲಸ ಮಾಡ್ತಾನೆ, ಒಟ್ಟಿಗೆ ಆಗಿ ಎಷ್ಟು ದಿವಸದಲ್ಲಿ ಕೆಲಸ ಮುಗಿಸ್ತಾರೆ. ಈ ಥರ ಕ್ವಶನ್ಸ್ಗಳು ನೀವು ಲೈವ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂದರೆ ಸಿಂಪಲ್ ಆಗಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ನಿಮಗೆ ಬೇಕು ಕ್ವಾಲಿಟಿ ಕ್ವಶನ್ಸ್ ನೋಡ್ರಿ. ಓಕೆ, ಕ್ವಾಲಿಟಿ ಕ್ವಶನ್ಸ್ ಬೇಕು. ಈ ಕ್ವಶನ್ಸ್ ನಾನು ರೀಸೆಂಟ್ಲಿ ಇವಾಗ ಡೆಲ್ಲಿ ಪೊಲೀಸಲ್ಲಿ ಸಾಲ್ವ್ ಮಾಡಿದ್ದೀನಿ, ಮಿನಿಸ್ಟ್ರಿಯಲ್ ಪೋಸ್ಟಲ್ಲಿ ಎಡಿಕ್ವಿಟಿ ಕಂಡಕ್ಟ್ ಮಾಡಿರೋ ಅಂಥ ಕಾನ್ಸ್ಟೇಬಲ್ ಎಕ್ಸಾಮ್ದೆ. ಓಕೆ, ಅದಾದ ನಂತರ ಕಾಂಪೌಂಡ್ ಇಂಟ್ರೆಸ್ಟ್ ಕ್ವಶನ್ಸ್ಗಳು ನೋಡ್ಕೋರಿ, ಯಾವ ಥರ ಕ್ವಾಲಿಟಿ ಇದೆ, ನಿಮಗೆ ಸಾಲ್ವ್ ಮಾಡೋಕೆ ಆಗ್ತಾ ಇದೆ ಇಲ್ಲ ಚೆಕ್ ಮಾಡ್ಕೋರಿ. ಆಗುತ್ತೆ, ನೀವು ಒಂದು ತಾಸು ತೊಗೊಂಡ್ರೆ ಡೆಫಿನೆಟ್ಲಿ ಸಾಲ್ವ್ ಮಾಡೇ ಮಾಡ್ತೀರಾ ಒಂದು ಕ್ವಶನ್. ಹಂಗಲ್ಲ, ಒಂದು ನಿಮಿಷ ಒಳಗೆ ನಿಮ್ಗೆ ಸಾಲ್ವ್ ಆಗಬೇಕು. ಓಕೆ, ಕ್ವಾಲಿಟಿ ಕ್ವಶನ್ಸ್ಗಳು ನೋಡ್ಕೊರಿ. ನಾನು ಹುಡುಗರು ಆಲ್ರೆಡಿ ಫಾಲೋ ಮಾಡೋರು ಇರ್ತಾರೆ, ತುಂಬ ಜನ ಹುಡುಗರು ಗೊತ್ತಿದೆ, ರೆಗ್ಯುಲರ್ ಆಗಿ ನನ್ನ ಫಾಲೋವರ್ಸ್ ಅವ್ರಿಗೆ ಗೊತ್ತಿದೆ ಯಾವ ಟೈಪ್ ಆಫ್ ಕ್ವಾಲಿಟಿ ಕ್ವಶನ್ಸ್ಗಳು ತೊಗೊಂಬರ್ತೀನಿ ಅಂತ. ಫೈನ್. ಸೊ ಇವಾಗ ರೀಸೆಂಟ್ಲಿ ಆಗಿ ಮಾಡಿರೋದು ಕ್ವಶನ್ಸ್ ಇದಾವೆ, ಕ್ವಶನ್ ಪೇಪರ್ಸ್ಗಳು ಸಾಲ್ವ್ ಮಾಡಿದ್ದೀನಿ, ಬೆಸ್ಟ್ 100 ಕ್ವಶನ್ಸ್ ತೊಗೊಂಬಂದಿದ್ದೀನಿ. ಅದಾದ ನಂತರ ಜಸ್ಟ್ ಒಂದು 2 ಡೇಸ್ ಬ್ಯಾಕೆ ನಿಮಗೆ ಚಾಲೆಂಜ್ ಕ್ವಶನ್ಸ್ ತೊಗೊಂಬಂದಿದ್ದೆ. ಓಕೆ, ಆ ಚಾಲೆಂಜ್ ಕ್ವಶನ್ಸಲ್ಲಿ ನೀವು ಎಷ್ಟು ಕ್ವಶನ್ಸ್ಗಳು ಸಾಲ್ವ್ ಮಾಡಿದ್ದೀರಾ ಅಂತ ಕೇಳಿದ್ದೀನಿ, ಅದು ಕ್ವಶನ್ಸ್ ಸಾಲ್ವ್ ಮಾಡಿರಿ, ಭಾಳ ಯೂಸ್ಫುಲ್ ಇದೆ. ಓಕೆ, ತುಂಬಾ ಯೂಸ್ಫುಲ್ ಇರೋವಂಥದ್ದು ಕ್ವಶನ್ಸ್. ಅರ್ಥಮೆಟಿಕ್ ಬೆಸ್ಟ್ ಕ್ವಶನ್ಸ್ ಅಂತ ಕಸಿನ್ ವಿಡಿಯೋ ಇದೆ, ಅದನ್ನು ನೋಡಿರಿ. SSC GD prepare ಆಗೋರು, RRB Group D ಬರೆದು ಬಂದಿರ್ತೀರಾ SSC GDಗೋಸ್ಕರ ಅರ್ಥಮೆಟಿಕ್ ಬೆಸ್ಟ್ ಕ್ವಶನ್ ಅಂತ ಕಸಿನ್ ವಿಡಿಯೋ ಇದೆ. ಆಲ್ಮೋಸ್ಟ್ ಒಂದು 20 ಕ್ವಶನ್ಸ್, ಅದ್ರಾಗ ಒಂದು 10 ಕ್ವಶನ್ ನೀವು ಸಾಲ್ವ್ ಮಾಡಿದರೆ ಡೆಫಿನೆಟ್ಲಿ ನಿಮ್ಮ ಸೆಲೆಕ್ಷನ್ ಆದಂಗೆ. ಫೈನ್, ಆ ವಿಡಿಯೋ ಚೆಕ್ ಮಾಡ್ಕೊರಿ, ನಾನು ತೋರಿಸ್ತೀನಿ ಬೇಕಾದರೆ. ಈ ವಿಡಿಯೋದಲ್ಲಿ ನಾವು ನೋಡೋಣ RRB Group D ಇವಾಗ ಎಕ್ಸಾಮ್ ಮುಗ್ದಿದೆ, ಅವ್ರದ್ದು ಆನ್ಸರ್ ಕೀ ಯಾವಾಗ ಬಿಡ್ತಾರೆ, ರಿಸಲ್ಟ್ ಯಾವಾಗ ಬಿಡ್ತಾರೆ, ಕಟ್ ಆಫ್ ಮತ್ತು safe score. Sir cut off ಎಷ್ಟಾಗುತ್ತೆ, ಸೇಫ್ ಸ್ಕೋರ್ ಎಷ್ಟಾಗುತ್ತೆ, ಇದ್ರ ಮೇಲೆ ನಿಮ್ಮದು ಪೂರ್ತಿ ಎಕ್ಸಾಮ್ ಪೂರ್ತಿ ಕರಿಯರ್ ಡಿಪೆಂಡ್ ಆಗುತ್ತೆ. ಇದೊಂದು ಪ್ರಶ್ನೆ, ಯಾವುದು ಸರ್ ಕಟ್ ಆಫ್ ಎಷ್ಟಾಗುತ್ತೆ, ಸೇಫ್ ಸ್ಕೋರ್ ಎಷ್ಟಾಗುತ್ತೆ. ಓಕೆ, ಇದನ್ನು ಹೇಳೋಣ, ಇದನ್ನು ಡಿಸ್ಕಸ್ ಮಾಡ್ತೀನಿ, ಇದನ್ನು ಹೇಳ್ತೀನಿ ನಾನು ನಿಮಗೆ ಏನು ಕಟ್ ಆಫ್ ಏನು ಸೇಫ್ ಸ್ಕೋರ್ ಅಂತ ಎಂಡಲ್ಲಿ. ಸರ್ಪ್ರೈಸ್, ಕಟ್ಟಪ್ಪ ಬಾಹುಬಲಿಗೋ ಕಿಸ್ ಕಿಲಿಕ್ಸ್ಲಿಯೇ ಮಾರ, ಕಟ್ಟಪ್ಪನೇ ಕ್ಯೂ ಮಾರ ಅಂತಾರಲ್ಲ ಆ ಥರ ಕಟ್ಟಪ್ಪ ಎದಕ್ಕೆ ಸಾಯಿಸಿದ ಬಾಹುಬಲಿ ಎಂಡ್ದಾಗ ಇಡೋಣ. ಫೈನ್. ಸೊ ನೋಡ್ರಿ, ಆನ್ಸರ್ ಕೀ ಇವಾಗ ಎಕ್ಸಾಮ್ RRB 2025ರಲ್ಲಿ ಕಂಡಕ್ಟ್ ಮಾಡಿರುವಂಥ ಎಕ್ಸಾಮ್ಸ್ದು ಅವ್ರ ನಾವು ಕೀ ರಿಸಲ್ಟ್, ಓಕೆ, ಕೀ ಆನ್ಸರ್ಸ್ಗಳು ಯಾವಾಗ ಬಿಟ್ಟಿದ್ದಾರೆ ಅಂತ ನೋಡ್ಕೋಬೇಕಾದ್ರೆ ಅವ್ರ ಡಾಟಾ ತಗೊಂಡ್ಬಂದಿದ್ದೀನಿ. ಎಷ್ಟು ದಿವಸ ನಂತರ ಅವ್ರು ಕೀ ಆನ್ಸರ್ಸ್ಗಳು ಬಿಟ್ಟಿದ್ದಾರೆ. ಅಸಿಸ್ಟೆಂಟ್ ಲೋಕೋ ಪೈಲಟ್ ಎಕ್ಸಾಮ್ ಆದ 5 ದಿನಕ್ಕೆ ಅಂದರೆ ಕೀ ಆನ್ಸರ್ಸ್ಗಳು ಬಿಟ್ಟಿದ್ದಾರೆ. Okay, railway police sub inspector 3 ದಿನಕ್ಕೆ ಬಿಟ್ಟಿದ್ದಾರೆ, ಜೂನಿಯರ್ ಇಂಜಿನಿಯರ್ 4 ದಿನಕ್ಕೆ, ಉಳ್ಕೆದೆಲ್ಲ 5 ದಿನಕ್ಕೆ ಎಕ್ಸಾಮ್ ಬಿಟ್ಟಿದ್ದಾರೆ. Grade 1, grade 3, RPF constable, graduate, under graduate. Almost ನೋಡ್ರಿ, ಗ್ರೂಪ್ ಸಿ, ಗ್ರೂಪ್ ಡಿ ಪೋಸ್ಟೇ ಇವು. 10th ಮೇಲೆ PUC ಮೇಲೆ ಎಕ್ಸಾಮ್ಸ್ ಇದಾವೆ. ಒಂದು NTPC graduate ಬಿಟ್ಟು, SI ಬಿಟ್ಟು, ಜೂನಿಯರ್ ಇಂಜಿನಿಯರ್, ಡಿಪ್ಲೊಮಾ, ITI ಇವರು ಬರಿಬೋದು. ಸುಮಾರು ಅವಕಾಶಗಳು ಪ್ರತಿ ವರ್ಷ ಬರ್ತವೆ. ಇದ್ರಾಗ ಏನು ನಿಮಗೆ ಕನ್ನಡ ಬೇಕಾ, ಇದು ಇಂಗ್ಲೀಷ್ ಬೇಕಿಲ್ಲ, ಹಿಂದಿ ಬೇಕಿಲ್ಲ, ಯಾವ ಲ್ಯಾಂಗ್ವೇಜ್ ಬೇಕು, ಕನ್ನಡ ಬರ್ತೈತೆ ಸಾಕು, ಅಷ್ಟರಲ್ಲಿ ನೀವು ಮಾಡ್ಬೋದು. ಸೊ ಇವಾಗ ಅದೇ ಅವಮಾನ, ಅದೇ ನಾನು ಅಂದಾಜ್ದಾಗ ಇದನ್ನು ನಾವು ರಿಸರ್ಚ್ ಮಾಡಿ ನೋಡಿದಾಗ ಮಿನಿಮಮ್ 5 ದಿನ ಮಾತ್ರ ತಗೊಂಡೇ ತಗೋತಾರೆ. ಇವಾಗ 10ನೇ ತಾರೀಕು ನಮ್ಗೆ RRB Group D exam ಮುಗ್ದಿರೋದು. 10ನೇ ತಾರೀಕು ಮುಗ್ದಿದೆ ಎಕ್ಸಾಮ್.
ಓಕೆ, ಆಡಿಯೋ ವಿಡಿಯೋ ಎಲ್ಲ ಕರೆಕ್ಟಾಗಿದೆ, ಆರಾಮಾಗಿ ಆಗುತ್ತೆ ರಮೇಶ್, ಫೈನಲ್ ಡಿಪೆಂಡ್ ಆಗೋದು. ಓಕೆ, ಸೊ ನೋಡ್ರಿ, 5 ದಿನ ನಾವು ಕೀ ಆನ್ಸರ್ಸ್ ಬಿಡ್ತಾರೆ. ಪ್ರತಿಯೊಂದು ಎಕ್ಸಾಮ್ ಮ್ಯಾಕ್ಸಿಮಮ್ ಡೇಸ್ 5 ದಿನ ತಗೊಂಡಾರೆ. ಎಕ್ಸೆಪ್ಷನಲ್ ಆಗಿ ಒಂದೆರಡು ಎಕ್ಸಾಮ್ ಇದ್ದಾವೆ, ಜಾಸ್ತಿನೇ ತೊಗೊಂಡ್ಬಿಟ್ಟಿದ್ದಾರೆ. ಅದು ಎಕ್ಸೆಪ್ಷನ್, ಭಾಳ ಕಡಿಮೆ, ಒಂದೆರಡು ಎಕ್ಸಾಮ್ ಹಂಗೆ ಆಗಿದ್ದಾವೆ. ಸೊ ಹಾಗೇನಾಗಲ್ಲ, ಇದು ಪ್ರಾಪರಾಗಿ ಟೈಮ್ ಟೇಬಲ್ ಫಾಲೋ ಮಾಡ್ತಾ ಇದ್ದಾರೆ ರೈಲ್ವೆದಾರು. ಮತ್ತು ಅವ್ರು ಒಂದು ದಿನಾನು ಇದು ಮುಂದೆ ಡಿಲೇ ಮಾಡ್ತಾ ಇಲ್ಲ, ಇವಾಗ ಮುಂದೆ ಆಗ್ತಾ ಇದ್ದಾರೆ. ALP exam ನೋಡ್ರಿ ಎಷ್ಟು ಬೇಗವಾಗಿ ಅವ್ರು ಕಂಡಕ್ಟ್ ಮಾಡ್ತಾ ಇದ್ದಾರೆ ಇವಾಗ. ಓಕೆ, ಸೊ ನೋಡ್ರಿ, ನಮ್ಮ ಪ್ರಕಾರ ನವದಿಶಾದ ನಿರೀಕ್ಷೆ ಪ್ರಕಾರ ಎದ್ರಿಗೋಸ್ಕರ ನವದಿಶಾದ ಅಂದರೆ ನಾನು ಯಾವುದೋ ಒಂದು ಇನ್ಫಾರ್ಮೇಷನ್ ತಂದಾಗ ಡೆಫಿನೆಟ್ಲಿ ಅದಕ್ಕೊಂದು ಪ್ರೂಫ್ ತೊಗೊಂಡೇ ಬಂದಿರ್ತೀನಿ. ಓಕೆ, ಯಾವ್ದು ಬೇಕಾದ್ರೂ ಇರಲಿ, SSC GD ಇರಲಿ, ಯಾವುದೋ ಇರಲಿ, ಆನ್ಸರ್ ಕೀ ರಿಲೀಸ್ ಆಗುವಂಥ ಡೇಟ್ 15ನೇ ತಾರೀಕು 16ನೇ ತಾರೀಕು ಡೆಫಿನೆಟ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಕೋಬೋದು. 15ನೇ ತಾರೀಕು 16ನೇ ತಾರೀಕು ತನಕ ರಿಸಲ್ಟ್ ಇದು ಕೀ ಆನ್ಸರ್ಸ್ಗಳು ಬಿಟ್ಟು ಬಿಡ್ತಾರೆ. ಓಕೆ, ಕೀ ಆನ್ಸರ್ಸ್ ತುಂಬಾ ಇಂಪಾರ್ಟೆಂಟ್. ನಿಮಗೆ ಎಷ್ಟು ಸ್ಕೋರ್ ಆಗಿದ್ದಾವೆ, ಎಷ್ಟು ಅಟೆಂಪ್ಟ್ ಆಗಿದ್ದಾವೆ, ಏನು ರಾಂಗ್ ಮಾಡಿದ್ದಾರೆ ಎಲ್ಲ ಗೊತ್ತಾಗ್ಬಿಡ್ತೈತಿ ಕೀ ಆನ್ಸರ್ಸಲ್ಲಿ. ಫೈನ್, ಇಂಡಿವಿಜುವಲ್ ಆಗಿ. ಸೊ 5 ದಿವಸ ನಾನು ಅಂದಾಜಿಟ್ಟಿರೋದು 5 ಡೇಸ್, 5 ದಿನ ನಾನು ಮ್ಯಾಕ್ಸಿಮಮ್ ಎಲ್ಲ ಎಕ್ಸಾಮ್ದಾಗೂ ಇಷ್ಟೇ ದಿನ ತೊಗೊಂಡಿರೋದು ಅವರು. 10ನೇ ತಾರೀಕು ಎಕ್ಸಾಮ್ ಮುಗ್ದಿದೆ. ಸೊ ನಾವು 15ನೇ ತಾರೀಕು 16ನೇ ತಾರೀಕು ತನಕ ಏನು ಮಾಡ್ಬೋದು, ಕೀ ಆನ್ಸರ್ಸ್ ಬಿಡ್ತಾರೆ. ಫೈನ್, ಸೊ ಇದನ್ನು ನಾವು ನೆನಪಿಟ್ಕೋರಿ. 15ನೇ ತಾರೀಕು 16ನೇ ತಾರೀಕು ತನಕ ಪೇಷನ್ಸ್ ಇಟ್ಕೋರಿ, ಪೇಷನ್ಸ್ ಇಟ್ಕೋರಿ, ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸರ್, ಎಕ್ಸಾಮ್ ರಿಸಲ್ಟ್ ಯಾವಾಗ ಬರುತ್ತೆ? ಸುಮಾರು ಹುಡುಗರುಗಳು ಇವಾಗ ಆಲ್ರೆಡಿ ಅಂತಾರೆ ನಂದು ಹಾಗೇ ಆಗುತ್ತೆ ಅನ್ಕಸಿಂದ ಕೂತವರು. ರಿಸಲ್ಟ್ ಬಗ್ಗೆನೂ ಓಕೆ, ಅದ್ರ ಮೇಲೆ ನೀವು ನಂಬಿಕೆ ಇದ್ಕಸಿಂದ ಕೂತಿರ್ತೀರಾ, ಸುಮ್ಮನೆ ಟೈಮ್ ವೇಸ್ಟ್. ಭಾಳಷ್ಟು ಎಕ್ಸಾಮ್ಸ್ಗಳು ಇರ್ತಾವೆ, ಅದನ್ನು ನೀವು ಅಪ್ಲೈ ಮಾಡಿಲ್ದೇನೆ ಕೂತಿರ್ತೀರ. ಅಷ್ಟು ಕಾನ್ಫಿಡೆನ್ಸ್ ಇದ್ದವ್ರು ಹುಡುಗರಿಗೂ ಹೇಳ್ತೀನಿ ಯಾವಾಗಿದೆ ರಿಸಲ್ಟ್ ಅಂತ. ಪ್ರತಿಯೊಂದು ಎಕ್ಸಾಮ್ 2025ರಲ್ಲಿ ನಡೆದಿರುವಂಥ ಎಕ್ಸಾಮ್ದು ನಾವು ಟ್ರೆಂಡ್ ನೋಡ್ತಾ ಇದ್ದೀವಿ. ಆಲ್ಮೋಸ್ಟ್ ಪ್ರತಿಯೊಂದು ಎಕ್ಸಾಮ್ಗೆ 3 ತಿಂಗಳು ಟೈಮ್ ತಗೊಂಡಿದೆ ಅಫಿಷಿಯಲ್ ಆಗಿ ರಿಸಲ್ಟ್ ಕೊಡೋಕ್ಕೆ. ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಅನ್ಕೊಟ್ಟು ಗೊತ್ತಾಗಬೇಕಾದ್ರೆ, ಫಿಸಿಕಲ್ಗೋಸ್ಕರ ಕರಿಬೇಕಾದ್ರೆ ಅವ್ರು ಎಷ್ಟು ದಿನ ತಗೋತಾ ಇದ್ದಾರೆ ಅಂತ ಇಲ್ಲಿ ನೋಡ್ಕೋಬೋದು ನಾವು. 3 ತಿಂಗಳು ತಗೋತಾ ಇದ್ದಾರೆ ರಿಸಲ್ಟ್ಗೋಸ್ಕರ. ಸೊ ನೀವು ಏನು ಮಾಡ್ಬೇಕು ಅನ್ಕಮಟ್ಟ, ಸೊ ನಿಮಗೆ ಅನಿಸ್ತಾ ಇದೆ ನೀವು ಗ್ಯಾರಂಟಿ ನಂದು ಹಾಗೇ ಆಗುತ್ತೆ, ಕಣ್ಣು ಮುಚ್ಕೊಂಡು ಆಗ್ತೈತೆ ಅನ್ಕಸಿನ ಅನ್ಕೋತಾ ಇದ್ದೀರಂದರೆ ಫಿಸಿಕಲ್ ತಯಾರಿ ಮಾಡ್ಕೋರಿ, ರೆಡಿ ಮಾಡ್ಕೋರಿ, ಫಿಸಿಕಲ್ ರೆಡಿ ಮಾಡ್ಕೋರಿ. ಸೊ ನಮ್ಮ ಪ್ರಕಾರ ಇವಾಗ RRB Group D exam February 10ಕ್ಕೆ ಮುಗ್ದಿದೆ ಅಂದರೆ ಎಕ್ಸಾಕ್ಟ್ಲಿ ನಾವು 90 ಡೇಸ್. ಯಾಕಂದರೆ ನೋಡ್ರಿ ಇಲ್ಲಿ SI 80 days ತೊಗೊಂಡಿದೆ ರಿಸಲ್ಟ್ ಬಿಡಬೇಕಾದ್ರೆ. ಓಕೆ, ಕಟ್ ಆಫ್ ಲಿಸ್ಟ್. ಅದಾದ ನಂತರ ಟೆಕ್ನಿಷಿಯನ್ ಗ್ರೇಡ್ 1 ಗ್ರೇಡ್ 3 ಫಿಸಿಕಲ್ ಕ್ಯಾಂಡಿಡೇಟ್ಸ್ಗೋಸ್ಕರ ಲಿಸ್ಟ್ ಬಿಡ್ತಾರಲ್ಲ, ಸೊ ಅವ್ರದ್ದು ಡೇಟ್ ಆಲ್ಮೋಸ್ಟ್ 80, 89, 90, 102 ಡೇಸ್. ಅಂದರೆ ಆಲ್ಮೋಸ್ಟ್ ನಾವು 80 ಪ್ಲಸ್ 80ರ ಮೇಲೆ ಅಂದರೆ 3 ತಿಂಗಳು ನಾವು ಟೈಮ್ ಹಿಡ್ಕೋತಾ ಇದ್ದೀನಿ ಅಂದಾಜ್ ಎಕ್ಸ್ಪೆಕ್ಟೆಡ್ ಆಗಿ. 3 ತಿಂಗಳು ಟೈಮ್ ನೋಡಿದರೆ ಫಸ್ಟ್ ವೀಕ್ ಆಫ್ ಮೇ ಫೆಬ್ರವರಿ 10ರಿಂದ ಮಾರ್ಚ್ 10, ಏಪ್ರಿಲ್ 10, ಮೇ 10. ಮೇ 10 ನಂತರ ನಿಮ್ಮದೇ ಎಕ್ಸಾಕ್ಟ್ ಅಫಿಷಿಯಲ್ ಆಗಿ ರಿಸಲ್ಟ್ ಬಿಡ್ತಾರೆ. ಫಿಸಿಕಲ್ಗೋಸ್ಕರ ಗ್ರೂಪ್ ಡಿಯಲ್ಲಿ ಸೆಲೆಕ್ಟೆಡ್ ಆಗಿ ಫಿಸಿಕಲ್ ಕರೀತಾರಲ್ಲ, ಒಂದು 3 ತಿಂಗಳು ಟೈಮ್ ಆಗುತ್ತೆ. ಯಾಕಂದರೆ ಇವಾಗ ಅವರು ಎಕ್ಸಾಮ್ಸ್ಗಳು ಕಂಡಕ್ಟ್ ಮಾಡ್ತಾ ಇರ್ತಾರೆ, ಅದ್ರ ಮ್ಯಾಗ ಬ್ಯುಸಿ ಇರ್ತಾರೆ. ಅದ್ರ ಒಳಗೆ ಅವ್ರ ಎಕ್ಸಾಮ್ಸ್ ಮುಗಿದ ನಂತರ ಆ ಗ್ಯಾಪಲ್ಲಿ ಇವರೆಲ್ಲ ರೆಡಿ ಮಾಡ್ಕೋತಿರ್ತಾರೆ. ಫೈನ್. ಸೊ ಇಷ್ಟು ದಿನ ಟೈಮ್ ತೊಗೊಂಡೇ ತಗೋತೈತಿ. ಅಷ್ಟರೊಳಗೂ ನೀವು SSC GD exam ಇದೆ. SSC GD ಆದ ನಂತರ ಮತ್ತೆ ALP exam ಇದ್ದಾವೆ, ಇದು group D exam, NTPC exams, ಸುಮಾರು ಎಕ್ಸಾಮ್ಸ್ಗಳಿದ್ದಾವೆ. ಒಂದಾದ್ಮೇಲೆ ಒಂದು ಎಕ್ಸಾಮ್ಸ್ಗಳು SSCದು ಇದ್ದಾವೆ, RRBದು ಇದಾವೆ. ಸೊ ನೀವು ಅದ್ರಗೋಸ್ಕರ ಪ್ರಿಪೇರ್ ಆಗ್ತಾ ಇರ್ರಿ. ಫಿಸಿಕಲ್ ಗೊತ್ತಿದೆ ನಿಮಗೆ. ಓಕೆ, ಮೇಯ್ನ್ ಇವಾಗ ಸರ್ ಕಟ್ ಆಫ್ ಎಷ್ಟಿದೆ ಆಗುತ್ತೆ, ಸೇಫ್ ಸ್ಕೋರ್ ಎಷ್ಟಾಗ್ತೈತಿ? ಸೊ ನೋಡ್ರಿ, ಇವಾಗ ಕಟ್ ಆಫ್ ಮತ್ತು ಸೇಫ್ ಸ್ಕೋರು ಇವಾಗ ಎಕ್ಸಾಮ್ ಮುಗಿದ ಕೂಡಲೇ ಹೇಳೋದು ಇಂಪಾಸಿಬಲ್. ಓಕೆ, ಸಾಧ್ಯವೇ ಇಲ್ಲ. ಯಾರಿಗೂ ಹೇಳಿದ್ರೆ ಭೀ ನಾನು ಹೇಳ್ಬೋದು ಕಟ್ ಆಫ್ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕೆ ಯಾರಿಗೂ ಆಗಲ್ಲ. ಆನ್ಸರ್ ಕೀ ಬಂದ ನಂತರ ಡೆಫಿನೆಟ್ಲಿ ಹೇಳ್ಬೋದು. ಆನ್ಸರ್ ಕೀ ಬಂದ ನಂತರ ಹೀಗೆ ಥರ ನಾನು ಯಾವ ಮಾಡಿದ್ನಿ ಅಂದರೆ SSC GD 2025ರದ್ದು ನೋಡ್ಕೋರಿ, ನಾವು ಹೇಳಿರೋ ಅಂಥ cut off, real cut off 100% accurate ಇತ್ತು. ಜನರಲ್ದವ್ರದ್ದು 85 ಅಂತ ಹೇಳಿದೆ, ಜನರಲ್ದವ್ರದ್ದು 85 ಕಟ್ ಆಫ್ ಬಂದಿರೋದು. ಏನೂ ಇಲ್ಲ, ಜಸ್ಟ್ ಒಂದು 2-3 ಮಾರ್ಕ್ಸ್ ಹೆಚ್ಚು ಕಡಿಮೆ ಆಗಿದೆ. ಆದರೆ ಸೇಫ್ ಸ್ಕೋರ್ ನಾನು ಪ್ರಿಡಿಕ್ಷನ್ ಕೊಟ್ಟಿರುವಂಥ ನವದಿಶಾ ಕೋಚಿಂಗ್ ಕ್ಲಾಸ್ ಬೆಳಗಾವಿ ಪ್ರಿಡಿಕ್ಷನ್ ಕೊಟ್ಟಿರುವಂಥದ್ದು ಮೋಸ್ಟ್ ಅಕ್ಯುರೇಟ್ ಆಗಿ ಯಾರೂ ಸೇಫ್ ಸ್ಕೋರ್ ಕರ್ನಾಟಕದ ಹೇಳ್ತಾ ಇದ್ದೀನಿ ನಾನು, ಕರ್ನಾಟಕದೇ ಪ್ರಿಡಿಕ್ಟ್ ಮಾಡಿದ್ದೆ, ನೋಡ್ಕೋಬೋದು, ಆ ವಿಡಿಯೋನು ನೋಡಿರ್ಬೋದು ನೀವು, ಎಕ್ಸಾಕ್ಟಾಗಿ ಪ್ರಿಡಿಕ್ಷನ್ ಕೊಟ್ಟಿದ್ದೀನಿ. ಸೊ ಇವಾಗ RRB group ಡಿದವ್ರದ್ದು ನಾನು ಎಕ್ಸಾಕ್ಟಾಗಿ ಪ್ರಿಡಿಕ್ಷನ್ ಕೊಟ್ಟೇ ಕೊಡ್ತೀನಿ. ಅನಾಲಿಸಿಸ್ ಮಾಡೋಣ ಕಟ್ ಆಫ್ ಎಷ್ಟಾಗುತ್ತೆ ಅಂತ. ಸೇಫ್ ಸ್ಕೋರ್ಗೋಸ್ಕರ ಆನ್ಸರ್ ಕೀ ಬಿಟ್ಟಿದ ನಂತರ ಡೆಫಿನೆಟ್ಲಿ 15ನೇ ತಾರೀಕು, ಜಾಸ್ತಿ ದಿನ ಉಳಿದಿಲ್ಲ, ಇವತ್ತು 12ನೇ ತಾರೀಕು, ಇನ್ನೊಂದು 3 ದಿನ 4 ದಿನ ರಿಸಲ್ಟ್ ಕೀ ಆನ್ಸರ್ಸ್ ಬಿಟ್ಟೇ ಬಿಡ್ತಾರೆ. ಸೊ ಅವಾಗ ನಾನು ಗೂಗಲ್ ಫಾರ್ಮ್ ರಿಲೀಸ್ ಮಾಡ್ತೀನಿ. ಸೊ ಇದೇ ಥರ ಮಾಡಿದ್ದು ನಾನು SSC GD 2026ಅಲ್ಲಿ, ಅಂದರೆ ಇದೇ ವರ್ಷ 25 ರಿಸಲ್ಟ್ ಇತ್ತಲ್ಲ, ಗೂಗಲ್ ಫಾರ್ಮ್ ಬಿಟ್ಟಿದ್ನೆ. ಗೂಗಲ್ ಫಾರ್ಮಲ್ಲಿ ಸುಮಾರು 1000 ಡಾಟಾಸ್ಗಳು ಬಂದಿದ್ದು, ನಮಗೆ ಎಷ್ಟು ಅಟೆಂಪ್ಟ್ ಆಗಿದೆ, ಎಷ್ಟು ಸ್ಕೋರ್ ಬಂದಿದೆ, ಎಷ್ಟು ಏನು ಕ್ಯಾಟಗರಿ ಅಂತ ಹುಡುಗರು ಸ್ಟೂಡೆಂಟ್ಸ್ಗಳು ಡಾಟಾ ಕಲೆಕ್ಟ್ ಮಾಡ್ಕೊಂಡಿದ್ದೆ. ಗೂಗಲ್ ಫಾರ್ಮ್ ಅಂತ ಕಸಿನ ಒಂದು ಲಿಂಕ್ ಕೊಟ್ಟಿರ್ತೀನಿ ನನ್ನ ವೀಡಿಯೋ ಕೆಳಗಡೆ, ಅಲ್ಲಿ ಹೋಗಿ ಕಸಿನ್ ನೀವು ಫಿಲಪ್ ಮಾಡ್ಕೋಬೇಕು. ನಿಮ್ಮ ಸ್ಕೋರ್ ಎಷ್ಟು ಬಂದಿದೆ ಅಂತ ಕಸಿನ್ ನೀವು ಹಾಕಬೇಕು, ನಿಮ್ಮ ಕ್ಯಾಟಗರಿ ಹಾಕಬೇಕು. ಓಕೆ, ಮತ್ತು ನೀವು ಯಾವುದೇ ಕರ್ನಾಟಕ ಝೋನ್ ಕರ್ನಾಟಕದಾಗ ಹಾಕಿರ್ತೀರ. ಸೊ ಅದ್ರಗೋಸ್ಕರ ಅದು ರಿಸಲ್ಟ್ ಬಂದ ನಂತರ ಕೀ ಆನ್ಸರ್ಸ್ ಬಿಟ್ಟಿದ ನಂತರ ನಮಗೆ ಗೊತ್ತಾಗೋದು ಕರ್ನಾಟಕದ ಕಟ್ ಆಫ್ ಎಷ್ಟು ಹೋಗ್ತೈತಿ, ಓಕೆ, ಎಷ್ಟು ಹೋಗ್ಬೋದು ಅಂತ ಕಸಿನ್ ನಾವು ಪ್ರಿಡಿಕ್ಷನ್ ಮಾಡ್ತೀವಿ, ಅನಾಲಿಸಿಸ್ ಮಾಡಿ ಕಸಿನ್ ಹೇಳ್ತೀನಿ. ಅದೇ ಥರ ಮಾಡಿರೋದು GDದಾಗೂ 100% ಅಕ್ಯುರೇಟ್ ಆಗಿದೆ. 100% ಇಲ್ಲ, ಅಟ್ಲೀಸ್ಟ್ 90% ಮಾತ್ರ ಮೋಸ್ಟ್ ಅಕ್ಯುರೇಟ್ ಆಗಿರೋದು ನಾನು ಕರ್ನಾಟಕದಾಗ ಇಳುವಂಥ ಪ್ರಕಾರ. ಎಲ್ಲರೂ ಹೇಳ್ತಾರೆ 60 ಆಗುತ್ತೆ ನಿಮ್ಗೆ ಆಗುತ್ತೆ ಆಗುತ್ತೆ, ಹಂಗೆ ಹೇಳಿಲ್ಲ. ನಾನು ಕಟ್ ಆಫ್ ಕೊಟ್ಟಿದ್ದಾಗ ಸುಮಾರು ಹುಡುಗರು ಕಮೆಂಟ್ ಹಾಕಿರೋದು, ಇವು ಯಾರಪ್ಪ ಮನುಷ್ಯ, ಇವ್ ಯಾರಪ್ಪ ಈ ಥರ ಹೇಳ್ತಾ ಇದ್ದಾನೆ. ನಾನು ಹೇಳಿದೆ ಡೆಫಿನೆಟ್ಲಿ 90 ತನಕ ನೀವು ಸ್ಕೋರ್ ಮಾಡಿದ್ರೇ ಸೇಫ್ ಇರ್ತೀರಾ. ಯಾರೂ ನಂಬಲಿಲ್ಲ, ಯಾರೂ ನಂಬೋದೇ ಇಲ್ಲ. 90 ಅನ್ನೋದು ಕೂಡಲೇ ಅವ್ರು ಅನಿಸುತ್ತೆ ಇರ್ತೈತೆ, ತ್ರಾಸಾಗುತ್ತೆ, ಡೆಫಿನೆಟ್ಲಿ ಗೊತ್ತಾಗುತ್ತೆ ನನಗೆ. ಆ ಹುಡುಗಿ ನಿಮ್ಮ ಪ್ರಪೋಸಲ್ ಎಕ್ಸೆಪ್ಟ್ ಮಾಡಲ್ಲಪ್ಪ ಅನ್ನೋದು ಕೂಡಲೇ ಎದಿ ಧಡಲ್ ಅನ್ನುತ್ತಲ್ಲ, ಅದೇ ಥರನೂ ಗೊತ್ತಿದೆ. ಎಕ್ಸಾಮಲ್ಲಿ ನಿಮ್ಮ ಸ್ಕೋರ್ 65-70 ಬಂದಿರ್ತೈತಿ, ನಾನು 90 ಕಟ್ ಆಫ್ ಹೇಳಿದ ಕೂಡಲೇ ನಿಮ್ಗೆ ಸಿಟ್ಟು ಬಂದೇ ಬರುತ್ತೆ. ಯಾರಿಗಾದರೂ ಆಗಲಿ ಆ ಚಾನಲೇ ಅನ್ಸಬ್ಸ್ಕ್ರೈಬ್ ಮಾಡ್ಬೋದು, ಇಲ್ಲಾರೆ ಬಾಯಿಗೆ ಬಂದು ಬೈಗಳುಗಳು ಬೈತಾರೆ, ಗೊತ್ತಿದೆ, ಆಗುತ್ತೆ, ನಿಮ್ಮ ತಪ್ಪಲ್ಲ. ನಾನು ಹೇಳ್ತಾ ಇರೋದು ಸೇಫ್ ಸ್ಕೋರ್. ಸೇಫ್ ಸ್ಕೋರ್ ನೀವು ಅನ್ಕೋಬೇಕಂದ್ರೆ, ನೀವು ನಾನು ಏನಾದರೂ ತಪ್ಪಾಗಿ ಸೇಫ್ ಸ್ಕೋರ್ ಕೊಟ್ಟುಬಿಟ್ಟೆ, ನೀವು ಅದನ್ನು ನಂಬಿಕೆಸಿನ ಓದೋದು ಬಿಟ್ಟು ನಿಮ್ಮ ಲೈಫ್ ಹಾಳು ಮಾಡುವಂಥ ನನ್ನ ಇಂಟೆನ್ಷನ್ ಅಲ್ಲ. ಹುಡುಗರ ಲೈಫ್ ಭಾಳ ಸ್ಟ್ರಗಲ್ ಇರುತ್ತೆ, ಅದು ಗೊತ್ತಿದೆ, ಆ ನೋವು ಗೊತ್ತಿದೆ. ಸ್ಟೂಡೆಂಟ್ ಲೈಫ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ಹುಡುಗರದು ನೋವು ಗೊತ್ತಾಗುತ್ತೆ. ನಮ್ಮ ಅದೇ ಎಕ್ಸ್ಪೀರಿಯನ್ಸಿಂದ ಬಂದಿರೋದು, ಎಕ್ಸಾಮ್ಸ್ಗಳು ಕ್ರ್ಯಾಕ್ ಮಾಡಿರೋದು, ನಾವು ಸೆಲೆಕ್ಷನ್ ತೊಗೊಂಡಿರೋದು ಅಂದರೆ ಅಷ್ಟು ಸುಲಭ ಇಲ್ಲ. ಭಾಳಷ್ಟು ನಾವು ನೋಡಿ ಕಷ್ಟಪಟ್ಟು ಬಿದ್ದು ಎದ್ದು ಬಂದಿದ್ದೀವಿ. ಓಕೆ, ಸೊ ನಮಗೂ ಗೊತ್ತಾಗುತ್ತೆ. ಸೊ ಅದ್ರಗೋಸ್ಕರ ನಾನು ಯಾವುದೋ ಫಾಲ್ಸ್, ಓಕೆ, ಏನು ತಪ್ಪು ಇನ್ಫಾರ್ಮೇಷನ್ ಕೊಡೋಂಗಿಲ್ಲ ನಿಮಗೆ. ನಿಮ್ಮ ಖುಷಿಗೋಸ್ಕರ ನಾನು ಏನು ಮಾಡೋಂಗಿಲ್ಲ. ನಿಮ್ಮ ಖುಷಿಗೋಸ್ಕರ ನಾನು ಈಸಿ ಕ್ವಶನ್ಸ್ಗಳು ತಂದು ಕಸೇನು ಮಾಡಿಸೋತ್ರಾಗ ಅರ್ಥ ಇಲ್ಲ. ನೋಡ್ರಿ, ವೀಡಿಯೋಸ್ಗಳು ಚೆಕ್ ಮಾಡಿರಿ. ಪ್ರತಿಯೊಂದು ವೀಡಿಯೋದಾಗ ನೀವು ಡೆಫಿನೆಟ್ಲಿ ಏನಾದರೂ ಹೊಸದು ಕಲ್ತಿರ್ತೀರಿ. ಓಕೆ, ಇಡೀ ಕರ್ನಾಟಕದಾಗ ಇನ್ನು ತನಕ CGL exam ಯಾರಾದರೂ ಸೆಲೆಕ್ಟೆಡ್ ಇದ್ದೀರಾ ನೋಡ್ಕೋರಿ, ಯಾರು ಕಲಿಸ್ತಾ ಇದ್ದಾರೆ ನೀವು ಅವ್ರು ನೋಡ್ರಿ. ಯಾರಾದರೂ CGL exam selected ಇದ್ದಾರಾ? ಯಾರೂ ಇಲ್ಲ. ನಾನು ಹೇಳ್ಕೊಡ್ತಾ ಇದ್ದೀನಿ, ನನ್ನ ಬಿಟ್ಟು ಕಸಿನ್ ಯಾರೂ CGL selected ಅಲ್ಲ, ಎಕ್ಸಾಮ್ ಸೆಕೆಂಡ್ ಅಟೆಂಪ್ಟ್ ಮಾಡಿರೋಲ್ಲ ಅನ್ಕೋತೀನಿ. ಓಕೆ, ಅವ್ರು ಅಷ್ಟು ಲೆವೆಲ್ ಇದೆ. ಆವಾಗ CGL ಲೆವೆಲೇ ಬೇರೆ ಇದೆ. ಸೊ ಅದ್ರಗೋಸ್ಕರ 15ನೇ 16ನೇ ತಾರೀಕು ಕೀ ಆನ್ಸರ್ಸ್ ಬಿಟ್ಟಿದ ನಂತರ ನಾನು ಗೂಗಲ್ ಫಾರ್ಮ್ ಬಿಡ್ತೀನಿ. ಗೂಗಲ್ ಫಾರ್ಮ್ನಲ್ಲಿ ಎಲ್ಲರೂ ನೀವು ಯಾದಷ್ಟು ಮಟ್ಟಿಗೆ ಎಷ್ಟು ಜನ ಆಗ್ತೀರಿ ಎಲ್ಲರೂ ಫಿಲಪ್ ಮಾಡ್ಕೋರಿ. ವಿಡಿಯೋ ಮಾಡ್ತೀನಿ. ಯಾವಾಗ ಗೂಗಲ್ ಫಾರ್ಮಲ್ಲಿ ನೀವು ಫಿಲಪ್ ಮಾಡಿದ ನಂತರ ನೆಕ್ಸ್ಟ್ ಡೇ ಒಂದು 2 ದಿನ ನಂತರ ಡಾಟಾ ಸಿಕ್ಕಿದ ಕೂಡಲೇ ಮೂರನೇ ದಿನನೇ ಕಟ್ ಆಫ್ ನಾನು ಪ್ರಿಡಿಕ್ಷನ್ ಕೊಡ್ತೀನಿ. ಸೇಫ್ ಸ್ಕೋರ್ ಇರುತ್ತೆ. ಅಷ್ಟು ಸ್ಕೋರ್ ನಿಮ್ದು ಇದೆ ಅಂದರೆ ಡೆಫಿನೆಟ್ಲಿ ಆಗುತ್ತೆ. GDದಲ್ಲೂ ಅದೇ ಆಗಿತ್ತು, ಅಷ್ಟು ಸ್ಕೋರ್ ಹೇಳಿದಾಗ ಎಲ್ಲರದು ಆಗಿದೆ. ಓಕೆ, ಅವಾಗ ಬೈತಿದ್ರು, ಇವಾಗ ಅವರು ಒಪ್ಕೊಂಡಿದ್ದಾರೆ. ಓಕೆ, ಸೊ ಅದ್ರಗೋಸ್ಕರ ಇವಾಗ ನಾನು ಹೇಳ್ತಾ ಇರೋದು, sir cut off score safe score ಹಾಕಿದ್ದೀರ ಥಂಬ್ನೈಲಲ್ಲಿ, ಮತ್ತು ನೀವು ಹಿಂಗೆ ಮಾಡಿದ್ರೆ ಹೆಂಗ್ರಿ ಸರ್? ಹೌದಪ್ಪ, ಇವಾಗ ನಾನು ಅನ್ಕೋತೀನಿ, ಇವಾಗ ನಿಮಗೆ ಬೇಕೇ ಬೇಕು ಸರ್ ಕಟ್ ಆಫ್ ಹೇಳ್ರಿ ನನಗಂತ ಹೇಳಿದರೆ, ಮಿನಿಮಮ್ ನಿಮಗೆ ನಿಮ್ಮ ಹತ್ರ ಇವಾಗ ರಾ ಸ್ಕೋರ್ ನೀವು ಇನ್ ಕೇಸ್ 75ದಿಂದ 80 ಮಾರ್ಕ್ಸ್ ಬರ್ತಾ ಇದೆ ಅಂದರೆ, ನಿಮಗೆ 75 to 80 marks ಬರ್ತಾ ಇದೆ. ಓಕೆ, ಅಂದರೆ ಪ್ರಿಪ್ರೇಷನ್ ಬಿಡೋದಿಲ್ಲ. ಮುಂದೆ ಯಾವ ಎಕ್ಸಾಮ್ ಮಾಡ್ತಾ ಇದ್ದೀರಿ ಅದು ಎಕ್ಸಾಮ್ ನೀವು ಬಿಟ್ಟು ಬಿಡ್ರಿ ಅಂತ ಇಲ್ಲ. ಯಾಕಂದರೆ ಫಿಸಿಕಲ್ ಈಸಿ ಇದೆ. ಗ್ರೂಪ್ ಡಿ ಫಿಸಿಕಲ್ ಏನಿದೆ ನಿಮಗೆ, 100 ಮೀಟರ್ 35 kg weight ತೊಗೊಂಡು ಬೆಳಿಗ್ಗೆ 1 ತಾಸು ಮಾಡಿದರೆ ಮುಗಿದೋಯ್ತು ನಿಮ್ಮ ಕೆಲಸ. ಅದ್ರಗೋಸ್ಕರ ಫಿಸಿಕಲ್ಗೋಸ್ಕರ ನೀವು ಬೆಳಿಗ್ಗೆ 4 ತಾಸು, ಈವ್ನಿಂಗ್ 4, ಸಂಜೆ 4 ತಾಸು ಕುತ್ಕೋಬೇಡ್ರಿ. 1000 ಮೀಟರ್ 4 ನಿಮಿಷ ಇದೆ, ಮತ್ತು ಗರ್ಲ್ಸ್ಗೂ 5 ನಿಮಿಷ ಇದೆ. ಈಸಿ ಇದೆ. 1 ಕಿಲೋಮೀಟರ್ 4 ನಿಮಿಷ 5 ನಿಮಿಷ ಆರಾಮ್ಸ್ರಿ ಮಾಡ್ತೀರಪ್ಪ. ನೀವು ಫಿಟ್ ಇದ್ದೀರಾ, ಫಿಸಿಕಲಿ ಫಿಟ್ ಇದ್ದೀರಾ ಅಂದರೆ ಮುಗಿದೋಯ್ತು. ಅದನ್ನ ಯಾವ ಬೇಕಾದ್ರೂ ಪಾಸ್ ಮಾಡ್ತಾನೆ ಫಿಸಿಕಲ್ ಆಗಿ. ಸೊ ನಿಮ್ಮ ಸ್ಕೋರು 75ದಿಂದ 80 ರಾ ಮಾರ್ಕ್ಸ್ ಇದೆ, 80+ ಇದೆ ಅಂದರೆ ಕಣ್ಣು ಮುಚ್ಕೊಂಡು ನೀವು ಸೇಫ್ ಆಗಿದ್ದೀರ ಅನ್ಕೋತೀನಿ ನಾನು. ಯಾಕಂದರೆ ನೋಡೋಣ ಕಟ್ ಆಫ್, ಯಾಕಂದರೆ ಕರ್ನಾಟಕದ ಒಂದು ಸ್ವಲ್ಪ ಜಾಸ್ತಿ ಇದೆ, ಲೆವೆಲ್ ಆಗಿ ಕಾಂಪಿಟಿಷನ್ ಆಗಿ ಜಾಸ್ತಿ ಇರುತ್ತೆ ಒಂದು ಸ್ವಲ್ಪ, ನೋಡೋಣ. ಸೊ 75 to 80 ಇದೆ ಅಂದರೆ ಬಿಂದಾಸ್ ಆಗಿ ಎಕ್ಸ್ಪೆಕ್ಟ್ ಮಾಡ್ಕೋರಿ, ನೀವು ಇನ್ ಇರ್ಬೋದು, ಓಕೆ, ಆಗ್ತೀರಾ. ಅದ ಇಲ್ಲ 75ಗಿಂತ ಕಡಿಮೆ ಇದ್ದರೆ ನೀವು SSC GD ಆಯಿತು, ಇವಾಗ ಬರುವಂಥ ಎಕ್ಸಾಮ್ CHSL, MTS, banking ಅದಾವೆ, ಬ್ಯಾಂಕಿಂಗ್ ಪರೀಕ್ಷೆ ಬರೆಯೋರೆ ಹುಡುಗರು ಎಲ್ಲ ಎಕ್ಸಾಮ್ಗೂ ಪ್ರಿಪೇರ್ ಮಾಡಿರಿ. ಪ್ರಿಪ್ರೇಷನ್ ಬಿಡೋಕೆ ಹೋಗಬೇಡ್ರಿ. ಕೈ ಒಳಗೆ ಜಾಯ್ನಿಂಗ್ ಲೆಟರ್ ಸಿಗೋ ತನಕ, ಜಾಯ್ನಿಂಗ್ ಲೆಟರ್ ಸಿಕ್ಕಿದ ಮೇಲೇ ನೀವು ಅನ್ಕೋರ್ಕಿ ನಿಮ್ಮ ಓದುವಂಥ ಟೈಮ್ ಮುಗೀತು, ಇನ್ ಲೈಫ್ ಎಂಜಾಯ್ ಮಾಡುವಂಥ ಟೈಮ್ ಸ್ಟಾರ್ಟ್ ಆಗ್ತೈತಿ. ಜಾಯ್ನಿಂಗ್ ಲೆಟರ್ ಬರೋ ತನಕ ಓದೋದು ಬಿಡೋಕೆ ಹೋಗ್ಬೇಡ್ರಿ, ನಾನು ಹೇಳುವಂಥ ಸಜೆಷನ್ ಇಷ್ಟೇ. ಫೈನ್, ಓಕೆ. ಸೊ ನೋಡ್ರಿ ಎಲ್ಲರೂ, ಅದಕ್ಕೆ ಹೇಳೋದು ನಾನು ಹೇಳ್ತಾ ಇದ್ದೀನಿ, ಫೆಬ್ರವರಿ 15, 16 ಕೀ ಆನ್ಸರ್ಸ್ ಬಿಟ್ಟಿದ ಕೂಡಲೇ ಅವತ್ತಿಂದ ಅವತ್ತೇ ನಾನು ಗೂಗಲ್ ಫಾರ್ಮ್ ರಿಲೀಸ್ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ನಿಮ್ಮ ಮಾರ್ಕ್ಸ್ ಮತ್ತು ಕ್ಯಾಟಗರಿ ಹಾಕ್ರಿ ಅದ್ರಾಗ. ಅದ್ರ ನೆಕ್ಸ್ಟ್ ಡೇನೇ ನಾನು ನಿಮಗೆ result, cut off score, safe score ಬಿಟ್ಬಿಡ್ತೀನಿ. ತಲೆ ಕೆಡ್ಸ್ಕೊರಕ್ಕೆ ಹೋಗಬೇಡ್ರಿ, ಇವಾಗ ಅದ್ರ ಬಗ್ಗೆ ವಿಚಾರ ಮಾಡೋಕ್ಕೆ ಹೋಗಬೇಡ್ರಿ. ಫೈನ್. ಸೊ ಇದೇ ಹೇಳಬೇಕಾಗಿತ್ತು ಎಲ್ಲರಿಗೂ. ಸೊ ಯಾವಾಗ ರಿಸಲ್ಟ್ ಬರುತ್ತೆ, ಯಾವಾಗ ನಿಮ್ಮ ಕೀ ಆನ್ಸರ್ಸ್ ಬಿಡ್ತಾರೆ ಗೊತ್ತಾಗುತ್ತೆ ನಿಮಗೆ. So cut off score, safe score ಬಗ್ಗೆ ನಂಬಿಕೆಸಿಂದ ನೀವು ತಲೆ ಕೆಡಿಸ್ಕೊಂಡು ಕಸಿಂದ ಓದೋದ್ರ ಮ್ಯಾಗೆ ಎಫೆಕ್ಟ್ ಮಾಡ್ಕೊರಕ್ಕೆ ಹೋಗಬೇಡ್ರಿ. ಯಾವುದೋ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ದೀರಂದರೆ SSC, RRB, banking, Navadisha coaching class ಬೆಳಗಾವಿಗೆ ಬಂದು ಜಾಯ್ನ್ ಆಗಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನೆಲಲ್ಲಿ ಸುಮಾರು ಅಂತ ವೀಡಿಯೋಸ್ಗಳು ಹಾಕಿದ್ದೀನಿ. ಎಲ್ಲನೂ GD level ಅಷ್ಟೇ ಅಲ್ಲ, ನಾನು CJ level, CHSL prepare ಆಗ್ತಿದ್ದೀರಾ, Kannada medium, English medium, Hindi medium, ಯಾವ ಬೇಕಾ ಮೀಡಿಯಮ್ದಾಗಿರ್ರಿ, ನಿಮಗೆ ನಾವು ಪ್ರಿಪ್ರೇಷನ್ ಮಾಡಿಸ್ತೀವಿ. 100% ಗ್ಯಾರಂಟಿ. ನಾವು ಸೆಲೆಕ್ಟೆಡ್ ಇದ್ದೀವಿ ಅಂದರೆ ನಿಮಗೂ ಸೆಲೆಕ್ಷನ್ ಕೊಡಿಸ್ತೀವಿ, ಇಷ್ಟು ನಮ್ಗೆ ಗ್ಯಾರಂಟಿ ಇದೆ. ಫೈನ್. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ನವದಿಶಾ ಕೋಚಿಂಗ್ ಕ್ಲಾಸ್ ಬೆಳಗಾವಿ ಚಾನೆಲ್ಗೆ. ಮತ್ತು ಈ ವರ್ಷ ನಿಮಗೆ ಡೆಫಿನೆಟ್ಲಿ ಜಾಬ್ ಬೇಕೇ ಬೇಕಂದರೆ ಈ ನಂಬರ್ಗೆ ಫೋನ್ ಹಚ್ಚಿರಿ. ನಾವು ಸೆಲೆಕ್ಟೆಡ್ ಇದ್ದೀವಿ, ನಿಮಗೂ ಸೆಲೆಕ್ಷನ್ ಕೊಡಿಸ್ತೀವಿ. ಸೆಲೆಕ್ಷನ್ ಕೊಡಿಸೋದಲ್ಲ, ಯುದ್ಧ ಗೆಲ್ಲಬೇಕಂದ್ರೆ ಒಂದು ಹೇಳ್ತೀನಿ ನಿಮಗೆ, ನಾನು ವಾರಿಯರ್ಸ್ ಏನಂತೀನಲ್ಲ, ವಾರಿಯರ್ ಮೈಂಡ್ಸೆಟ್ ಇರಬೇಕು, ಕಲಿಸೋದಲ್ಲ. ನಾನು ಕಲಿಸ್ತೀನಿ ನೀವು ಪಾಸ್ ಆಗ್ತೀರಾ ಅಂತ ಹೇಳೋದು ತಪ್ಪು. ನಿಮಗೆ ಎಕ್ಸಾಮ್ ಆಗೋವರೆಗೂ ನಾನು ನಿಮ್ಮ ಮೈಂಡ್ಸೆಟ್ ಡೆವಲಪ್ ಮಾಡಬೇಕು. ಅದು ನಮ್ಮ ಟೀಚರ್, ಒಂದು ಟೀಚರ್ ಇರುವಂಥ ಕ್ವಾಲಿಟಿ. ನಾನು ಈ 10 ಕ್ವಶನ್ 100 ಕ್ವಶನ್ ಕೊಟ್ಟೆ ನಂತರ ಈ ಥರ ಓದ್ರಪ್ಪ ಬಂದೇ ಬರುತ್ತೆ ಅಂತ ಅಲ್ಲ. ಎಲ್ಲ ಹುಡುಗರು ಓದೋಕ್ಕಾಗಲ್ಲ, ಅರ್ಥ ಆಗಲ್ಲ. 10 ಕ್ವಶನ್ ಅರ್ಥ ಮಾಡ್ಕೋಬೇಕಾದ್ರೇ ಬೇಜಾರಾಗ್ಬಿಡ್ತೈತೆ ಅವ್ರಿಗೆ, ಸಾಕಾಗ್ಬಿಡ್ತೈತೆ. ಹಂಗೆ ಓದಿಸೋದಿರಂಗಿಲ್ಲ. ಎಕ್ಸಾಕ್ಟ್ಲಿ ಒಂದು ಕ್ವಶನ್ ಒಂದು ಮೆಥಡ್ ಹೇಳಿದರೆ ಸುಮಾರುವಾಗಿ ಎಲ್ಲ ಟೈಪ್ಸ್ ಆಫ್ ಕ್ವಶನ್ದಲ್ಲೂ ಆ ಮೆಥಡ್ದಿಂದ ಮಾಡೋ ಅಷ್ಟು ನಿಮಗೆ ಕೆಪಾಸಿಟಿ ಇರಬೇಕು, ಶಾರ್ಟ್ ಟ್ರಿಕ್ ಇರಬೇಕು. ಓಕೆ, ಆಪ್ಷನ್ಸಿಂದ ಮಾಡುವಂಥ ನಿಮಗೆ ಕೆಪಾಸಿಟಿ ಬೇಕು. ಆಪ್ಷನ್ಸ್ದಿಂದನೇ ಮಾಡ್ಬೋದು. ಸುಮಾರು 4-5 ಕ್ವಶನ್ ಬರೀ ಆಪ್ಷನ್ದಿಂದ ಮಾಡಿಸ್ತೀನಿ ನಾನು ಹುಡುಗರಿಗೆ. ಸಾಲ್ವ್ ಮಾಡೋಕೆ ಹೋಗ್ಬೇಡ್ರಿ, no pen no paper, directly ಹತ್ರ ನೋಡ್ರಿ, ಮಲ್ಟಿಪಲ್ ಅದನ್ನು ಚೆಕ್ ಮಾಡಿರಿ, ಹಿಂಗೆ ಮಾಡಿರಿ.
ಪ್ರೈಮ್ ನಂಬರ್ಸ್ ಚೆಕ್ ಮಾಡಿರಿ. ಸೊ ಭಾಳಷ್ಟು ಮೆಥಡ್ಸ್ಗಳಿದ್ದಾವೆ, ಹಂಗಂತ ಎಕ್ಸಾಮ್ಗಳು ಕ್ರ್ಯಾಕ್ ಆಗ್ತವೆ. ಬರೀ ನೀವು ಪ್ರಾಕ್ಟೀಸ್ ಮಾಡ್ತೀನಿ, ರಾತ್ರಿ 11 ಗಂಟೆ ತನಕ ಮಲಗ್ತೀನಿ, ನನಗೆ ಅನಿಸ್ತಾ ಇಲ್ಲ. ಇವಾಗ SSC GD ಹುಡುಗರು ಸುಮಾರು ವೀಡಿಯೋಸ್ ನೋಡ್ತೀನಿ, ರಾತ್ರಿ 11 ಗಂಟೆ ತನಕ ಓದ್ತಾ ಇದ್ದೀರಿ, 12 ಗಂಟೆ ತನಕ ಓದ್ತಿದ್ದೀರಿಪ್ಪ. SSC GDದು ಫಿಸಿಕಲು ಅಷ್ಟು ಇಂಪಾರ್ಟೆಂಟ್ ಇದೆ. ಬೆಳಿಗ್ಗೆ ಎದ್ದ ಕಸಿ ನೀವು 6 ಗಂಟೆಗೆ ಅಟ್ಲೀಸ್ಟ್ 1 ಅವರ್ ಫಿಸಿಕಲ್ ಆದರೂ ಪ್ರಾಕ್ಟೀಸ್ ಮಾಡಬೇಕು. ಎಷ್ಟು ಗಂಟೆಗೆ ಏಳ್ತೀರಿ ರಾತ್ರಿ? ಬೆಳಿಗ್ಗೆ 12 ಗಂಟೆಗೆ ಎದ್ದ ಕಸಿನ ಫಿಸಿಕಲ್ ಮಾಡ್ತೀರಾ? ಕರೆಕ್ಟಾಗಿ ಮಲಗ್ರಿ, ಕರೆಕ್ಟಾಗಿ ಏಳ್ರಿ. 10 ಗಂಟೆಗೆ ಮಲಗ್ರಿ, ಬೆಳಿಗ್ಗೆ 6 ಗಂಟೆಗೆ ಅಂದರೆ ಎದ್ದು ಕಸಿದ್ ನೀವು ಫಿಸಿಕಲ್ ಮಾಡ್ಕೋರಿ, ರೆಡಿ, ಓಕೆ, ಫ್ರೆಶ್ ಮಾಡಿರಿ ಮೈಂಡನ್ನ, ಮತ್ತೆ ರೆಡಿ ಮಾಡ್ಕೋರಿ. ಫೈನ್. ಸೊ ಆ ಹುಚ್ಚರ ಥರ ನಾವು ರಾತ್ರಿ 11 ಗಂಟೆ ತನಕ ಓದ್ತೀನಿ, 12 ಗಂಟೆ ತನಕ ಓದ್ತೀನಿ ಅಂದರೆ ಅದು ನಿಮ್ದು ಓದೋದಲ್ಲ. ನೀವು ನಿಮ್ಮದು ಪ್ರಾಪರ್ ಸಿಸ್ಟಮ್ಯಾಟಿಕ್ಲಿ ನೀವು ಎಕ್ಸಾಮ್ ಪ್ರಿಪೇರ್ ಆಗ್ತಾಯಿಲ್ಲ, ಎಲ್ಲಾದರೂ ಎಡವಟ್ಟು ಆಗೇ ಆಗುತ್ತೆ. ಫಿಸಿಕಲ್ದಾಗೆ ಎಡವಟ್ಟು ಮಾಡ್ಕೊಂಡ್ಬಿಡ್ತೀರಲ್ಲಾದರೆ ಆ ಥರ ಓದೋದು ಇರಂಗಿಲ್ಲ. ಓದಿದ್ರೆ ಬರೀ 4 ತಾಸು, 5 ತಾಸು, 6 ತಾಸು ಇಷ್ಟು ಓದಿದ್ರೂ ಟಾಪ್ ಮಾಡ್ತೀರಿ ನೀವು. ಏನು ಓದಬೇಕು, ಎಷ್ಟು ಓದಬೇಕು, ಹೆಂಗೆ ಓದಬೇಕು, ಇದು ಇಂಪಾರ್ಟೆಂಟ್. ಅದಕ್ಕೆ ನಿಮಗೆ ಗುರುಗಳು ಹೇಳ್ತಾರೆ. ಫೈನ್. ಸೊ ಅದ್ರಗೋಸ್ಕರ ಈ ನಂಬರ್ಗೆ ಫೋನ್ ಹಚ್ಚಿರಿ. ಡೆಫಿನೆಟ್ಲಿ ಈ ವರ್ಷ ಸುಮಾರು ಮತ್ತೆ ವೇಕೆನ್ಸೀಸ್ಗಳು ಬರ್ತವೆ. ಸೊ ಇದೇ ಹೇಳ್ಕೊತು ಮತ್ತೆ ನಾಳೆ ಭೇಟಾಗೋಣ. ಮತ್ತೆ ಯಾವುದಾದ್ರೂ ನಿಮಗೆ ಇವಾಗ ಸೆಕ್ಷನ್ ಕಂಟ್ರೋಲರ್ ಎಕ್ಸಾಮ್ ಮುಗಿದಿದೆ, ಅದ್ರ ಮ್ಯಾಥ್ಸ್ ಕ್ವಶನ್ಸ್ ತೊಗೊಂಬರ್ತೀನಿ, ಸಾಲ್ವ್ ಮಾಡೋಣ ಎಲ್ಲರೂ ವಿತ್ ಶಾರ್ಟ್ ಟ್ರಿಕ್ದಿಂದ. ಯಾವುದಾದ್ರೂ ಟಾಪಿಕ್ ನಿಮಗೆ ಬೇಕಂದರೆ ಹೇಳ್ರಿ, ಮತ್ತೆ ಅದನ್ನು ಸಾಲ್ವ್ ಮಾಡೋಣ. ಮೆನ್ಸುರೇಷನ್ ಟಾಪಿಕ್ ಬೇಕಿತ್ತಂದರೆ ನಂಗೆ ಹೇಳ್ರಿ ಕಮೆಂಟ್ ಸೆಕ್ಷನ್. ಈ ವಿಡಿಯೋದಲ್ಲಿ ಮೆನ್ಸುರೇಷನ್ದು ಕಂಪ್ಲೀಟ್ ಮೆನ್ಸುರೇಷನ್ ಒಂದೇ ವಿಡಿಯೋದಲ್ಲಿ ಮುಗಿಸೋಣ ವಿತ್ ಶಾರ್ಟ್ ಟ್ರಿಕ್. ಇನ್ನೂವರೆಗೂ ನೀವು ಮೆನ್ಸುರೇಷನ್ ಟಾಪಿಕ್ ನೀವು ನೋಡ್ರಿ, ಮ್ಯಾರಥಾನ್ ಕ್ಲಾಸ್ 4 ಅವರ್ಸ್ ಮ್ಯಾರಥಾನ್ ಕ್ಲಾಸ್ ಇದೆ ಪಾರ್ಟ್ 2 ಅಂತ, ಅದ್ರಾಗ ಹೋಗ್ರಿ. ಜಾಮೆಟ್ರಿ ಕ್ಲಾಸಸ್ ಮಾಡಿದ್ದೀನಿ ನಾನು ಮೆನ್ಸುರೇಷನ್ದು. ಶಾರ್ಟ್ ಟ್ರಿಕ್ದಿಂದ ಯಾವ ಥರ ಮಾಡ್ಬೋದು ಮೆನ್ಸುರೇಷನ್ದಾಗ ಶಾರ್ಟ್ ಟ್ರಿಕ್ ಹೇಳಿದ್ದೀನಿ ನಾನು. ಓಕೆ, ಸೊ ಅದನ್ನು ಮಾಡೋಣ. ಮೆನ್ಸುರೇಷನ್ ಕ್ಲಾಸ್ ಬೇಕಿತ್ತಂದರೆ ಕಮೆಂಟ್ಸ್ ಮಾಡಿರಿ. ಮತ್ತು ನಾಳೆ ಭೇಟಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.